ಹಲೋ ನಮಸ್ಕಾರ. ಇವತ್ತು ಕರ್ನಾಟಕ ಶೈಲಿಯ ಖಾರ ಪೊಂಗಲ್ ರೆಸಿಪಿನ ನೋಡೋಣ ಬನ್ನಿ. ಇದು ಒಂದೇ ಒಂದು ವಿಸಲ್ ತೊಗೊಂಡು ಮಾಡುವಂತಹ ಈಸಿಯಾದ ಮೆಥಡ್ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ 1 ಕಪ್ಪಷ್ಟು ರೈಸ್ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಹೆಸರುಬೇಳೆನ ಒಂದು 10 ನಿಮಿಷ ಇಲ್ಲಿ ನೆನೆಸಿ ಇಟ್ಟಿದ್ದೆ. ಈಗ ಅಕ್ಕಿನ ಈಗ ವಾಶ್ ಮಾಡಿ ಈಗ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನೊಂದು 5 ನಿಮಿಷ ಬೇಳೆನ ನೆನೆಸಿಟ್ಟಿದ್ದೆ, ಈಗ ಅದನ್ನು ಕೂಡ ಸೇರಿಸಿದ್ದೀನಿ. ಮತ್ತು ಇಲ್ಲಿ ನೀರನ್ನ ನಾನು ಡಬಲ್ ಕ್ವಾಂಟಿಟಿಲಿ ಹಾಕ್ತಾಯಿದ್ದೀನಿ. ಅಂದರೆ 1.5 ಲೋಟದಷ್ಟು ಅಕ್ಕಿ, ಬೇಳೆ, ಹೆಸರುಬೇಳೆ ಎಲ್ಲ ಆಗಿತ್ತಲ್ಲ, ಅದಕ್ಕೆ 3 ಲೋಟ ನೀರು ಹಾಕಿದ್ದೀನಿ. ಮತ್ತು ಇಲ್ಲಿ ಜೀರಿಗೆ ಸೇರಿಸ್ತಾ ಇದ್ದೀನಿ 1 ಸ್ಪೂನಷ್ಟು. ಮತ್ತು ಇಲ್ಲಿ ಅರ್ಧ ಕುಟ್ಟಿ ಪುಡಿ ಮಾಡಿ ಒಂದು ಸ್ವಲ್ಪ ಲೈಟಾಗಿ ಕ್ರಷ್ ಆಗಿರುವಂತಹ ಮೆಣಸು ಸೇರಿಸಿದ್ದೀನಿ. ಮತ್ತು ಶುಂಠಿ ತುರಿದಿರುವಂಥದ್ದು ಒಂದು ಖಾರಕ್ಕೆ ತಕ್ಕಂತೆ ಒಂದು 5-6 ಹಸಿರು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು, ಮತ್ತು ಇಲ್ಲಿ ತೆಂಗಿನಕಾಯಿ ತುರಿನ ಫಸ್ಟೇ ಕೂಗೋಕ್ಕೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫಸ್ಟೇ ಕೂಗೋಕೆ ಹಾಕಿದ್ರೆ. ಮತ್ತು ಇಲ್ಲಿ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈಗ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ವಿಸಲ್ನ ತೊಗೋಬೇಕು. ಜಾಸ್ತಿ ಕೂಗಿಸ್ಕೋಬಾರ್ದು, ಯಾಕಂದರೆ ಮುದ್ದೆ ಥರ ಆಗೋದರೆ ಜಾಸ್ತಿ ಗಟ್ಟಿ ಗಟ್ಟಿ ಥರನೇ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಒಂದೇ ಒಂದು ವಿಸಲ್ನ ಕೂಗಿಸ್ಕೋಬೇಕು. ನೋಡಿ ಇಲ್ಲಿ ಹೆಸರು ಬೇಳೆ ಎಲ್ಲ ಎಷ್ಟು ನೀಟಾಗಿ ಬೆಂದ್ಕೊಂಡು ಈಗ ರೆಡಿಯಾಗಿದೆ. ಈಗ ಆಲ್ಮೋಸ್ಟ್ ರೆಡಿಯಾಗಿರೋದಕ್ಕೆ ಮತ್ತೆ ಅದೇ ಕ್ವಾಂಟಿಟಿಯಲ್ಲಿ ಡಬಲ್ ಕ್ವಾಂಟಿಟಿಯಷ್ಟು ನೀರನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ಕರ್ನಾಟಕ ಶೈಲಿ ಅಂತಂದರೆ ಪೊಂಗಲ್ ಅಂದರೆ ಸ್ವಲ್ಪ ನೀರು ನೀರು ಥರನೇ ಇರುತ್ತೆ. ಅದಕ್ಕೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಕುದೀಲಿ. ಅಷ್ಟರಲ್ಲಿ ಇಲ್ಲೊಂದು ಒಗ್ಗರಣೆ ಕೊಡೋಣ. ಇಲ್ಲಿ ಒಂದು ಪ್ಯಾನ್ಗೆ ಒಂದು 2-3 ಸ್ಪೂನಷ್ಟು ತುಪ್ಪದ ತೊಗೊಂಡಿದ್ದೀನಿ. ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡ್ದಾದ್ಮೇಲೆ ಜೀರಿಗೆ 1 ಸ್ಪೂನಷ್ಟು ಬೇಯೋಕ್ಕೂ ಹಾಕಿದ್ದೀನಿ, ಒಗ್ಗರಣೆಗೂ ಹಾಕಿದ್ದೀನಿ. ಟೇಸ್ಟ್ ಬೇರೆ ಬೇರೆ ಥರ ಇರುತ್ತೆ. ಆಮೇಲೆ ಇಲ್ಲಿ ನಾನು ಕಡಲೆಬೀಜ ತೊಗೊಂಡಿದ್ದೀನಿ. ಡೈರೆಕ್ಟ್ ಒಬ್ಬೊಬ್ಬರು ಕಡಲೆಬೀಜನ ಬೇಯೋಕ್ಕೆ ಹಾಕ್ತಾರೆ. ಆದರೆ ಈ ಥರ ರೋಸ್ಟ್ ಮಾಡಿ ಹಾಕಿದ್ರೆ ಅನ್ನ ಊಟ ಮಾಡುವಾಗ ಮಧ್ಯ ಮಧ್ಯೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ. ಅದರಿಂದ ನಾನು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಇಡೀ ಹೋಲಾಗಿ ಮೆಣಸನ್ನ ಹಾಕಿದ್ದೀನಿ. ಫಸ್ಟು ಕ್ರಷ್ ಮಾಡಿ ಹಾಕಿದ್ದೆ. ಮತ್ತು ಇಲ್ಲಿ 2 ಮೆಣಸಿಕಾಯಿನ ಸೇರಿಸಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಸೇರಿಸಿ ಹಾಕಿದ್ದೀನಿ. ಮತ್ತು ಇಲ್ಲಿ ಒಂದು 4-5 ಗೆಂಡೆ ಆಗುವಷ್ಟು ಬೆಳ್ಳುಳ್ಳಿನ ಇಸ್ಲು ಹಾಕಿದ್ದೀನಿ, ಅಂದರೆ ಬಿಡಿಸಿ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಸ್ಕಿಪ್ ಮಾಡ್ತಾರೆ, ದೇವಸ್ಥಾನದಲ್ಲೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾನೆ ಮಾಡ್ತಾರೆ. ಅಂದರೆ ನಮ್ಮ ಟೇಸ್ಟ್ ಅನುಗುಣವಾಗಿ ಮನೇಲಿ ಏನೇನು ಇಷ್ಟಪಡ್ತಾರೋ ಅದೆಲ್ಲ ಸೇರಿಸಿ ಈಗ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫ್ರೈ ಆಗ್ತಾ ಬರ್ತು. ಇದನ್ನ ಪೊಂಗಲ್ಗೆ ಈಗ ಸೇರಿಸಿ ನೀಟಾಗಿ ಒಂದು ಮಿಕ್ಸ್ ಮಾಡಿ ಒಂದು ಕುದಿ ಬರ್ಸ್ಕೋಬೇಕು. ನೋಡಿ ಎಷ್ಟು ತೆಳುವಾಗಿ ಎಷ್ಟು ಸಖತ್ತಾಗಿತ್ತು ಇರುತ್ತೆ ಇದು. ಆದಮೇಲೆ ಒಂದು ಪಾಟ್ ಮೇಲೆ ಅಂತಾರಲ್ಲ ಆ ಥರ ಇದು ಒಂದೇ ಟೈಮ್ಗೆ ಲಾಸ್ಟಲ್ಲಿ ಫೈನಲಿ ಒಂದು ಕುದ್ದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ರೆ ಬಿಸಿ ಬಿಸಿಯಾದಂತಹ ಖಾರ ಪೊಂಗಲ್ is ready. One pot ಮೀಲ್ಗೆ best ಇದು. ತುಂಬಾ ಟೇಸ್ಟಿಯಾಗಿತ್ತು ಕೂಡ, ಈಸಿನೂ ಕೂಡ ಮೆಥಡು, ಬೇಗನೆ ಆಗೋಗುತ್ತೆ. ನೋಡಿ ಇದು ಈ ಥರ ರುಚಿ ರುಚಿಯಾಗಿ ಒಂದೇ ಒಂದು ವಿಸಲ್ ಕೂಗಿಸ್ಕೊಂಡು ನೀವು ಕೂಡ ಟ್ರೈ ಮಾಡಿ. ನಿಮಗೂ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.